ಎಲ್ರಿಗೂ ನಮಸ್ಕಾರ. ನಮ್ಮ Kashyapi ಯೂಟ್ಯೂಬ್ ಚಾನಲ್ನ ಮೂಲಕ ನಾವು ನಮ್ಮ ನೆಲ ನಮ್ಮ ನುಡಿ ಈ ಶೀರ್ಷಿಕೆ ಅಡಿಯಲ್ಲಿ ಅನೇಕ ಪ್ರಸಿದ್ಧ ದೇವಸ್ಥಾನಗಳು, ಆದರೆ ಆ ದೇವಸ್ಥಾನಗಳು ಪ್ರಚಾರದಲ್ಲಿ ಇರಲ್ಲ. ಅಂಥ ದೇವಸ್ಥಾನಗಳನ್ನು ನಾವು ಹುಡುಕಿ ಅದರ ಬಗ್ಗೆ ಸಂಶೋಧನೆ ಮಾಡಿ ಮತ್ತು ತಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ತಮಗೆ ಪರಿಚಯಿಸುತ್ತಿದ್ದೇವೆ. ಆ ಒಂದು ದೃಷ್ಟಿನಲ್ಲಿ ಈಗ ನಾವು ಬೆಂಗಳೂರಿನ ಅಂಜನಾಪುರ ಹತ್ತಿರವಿರುವ ಹುರುಕಲುಗುಡ್ಡ ಎಂಬ ಸ್ಥಳದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಆ ದೇವಸ್ಥಾನ ತುಂಬ ಪ್ರಭಾವವಾಗಿದೆ, ಆದರೂ ಕೂಡ ಅದು ಜನರಿಗೆ ತಲುಪ್ತಾ ಇಲ್ಲ. ಆ ಒಂದು ದೇವಸ್ಥಾನವನ್ನು, ಪ್ರಭಾವವನ್ನು ನಾವು ನೋಡೋಣ ಬನ್ನಿ.
ಇಲ್ಲಿ ನಾವು ನೈನ್ಟೀನ್ ನೈಂಟಿ ಟೂನಲ್ಲಿ ನನ್ನ ತಮ್ಮ ಅರವಿಂದ್ ಅಂತ, ಅವನು ಆಮೇಲೆ ತೀರೋದ. ಸೊ ನಾವಿಬ್ಬರು ಒಟ್ಟಿಗೆ ಇಲ್ಲಿ ಒಂದು ಸ್ಟೋನ್ ಕ್ರಷಿಂಗ್ ಯೂನಿಟ್ ಅಂತ ಮಾಡಿದ್ವಿ. ಅವಾಗಿಂದ ಇಲ್ಲಿ ಒಂದು ಗಣೇಶನ ದೇವಸ್ಥಾನ, ಆಮೇಲೆ ಅಮ್ಮನವ್ರ ದೇವಸ್ಥಾನ ಇತ್ತು. ಈ ದೇವ್ರದ್ದು ಮಹಿಮೆ ಏನು ಅಂದರೆ, ರಾತ್ರಿ ಹೊತ್ತು ಕೂಡ ಬಂದು ಅಲ್ಲಿ ಯಾರೇ ಒಂದು ಹೆಂಗಸಿದ್ರು ವಯಸ್ಸಾಗಿದ್ದವರು ಆರಾಮಾಗಿ ಭಜನೆಗಳ ಥರ ಮಾಡಿಕೊಂಡು ರಾತ್ರಿ ಹೊತ್ತೆಲ್ಲ ಇರೋರಲ್ಲಿ. ಇಲ್ಲಿ ಪೂಜೆ ಪುರಸ್ಕಾರಗಳು ಏನು ಮಾಡಬೇಕಾಗಿತ್ತು ಮಂಗಳವಾರ ಶುಕ್ರವಾರ ಹೊತ್ತೆಲ್ಲ ಕಂಟಿನ್ಯೂಸ್ ಆಗಿ ನಡೀತಾ ಇತ್ತು ಅಲ್ಲಿ. ಮತ್ತು ದೇವ್ರದ್ದು ಒಂದೇನಂದರೆ ಭಾಳ ಶಾಂತವಾದಂಥದ್ದು. ಎಷ್ಟು ಶಾಂತಿ ಇದೆಯೋ ಅಷ್ಟೇ ಕೋಪ ಕೂಡ ಇದೆ ಅಮ್ಮವ್ರಿಗಲ್ಲಿ. ಬಟ್ ಭಾಳಷ್ಟು ಜನನ ಇಲ್ಲಿ ಅವರಾಗ ಅವರೇನೆ ಕರ್ಸ್ಕೊಂಡಿದ್ದಾರೆ ಇಲ್ಲಿ.
सर्वामुर्वीम् अरुणमणिमग्नां स्मरति यः भवन्त्यस्य त्रस्यध्वनहरिणशालीननयनाः सहो वर्ष्यावर्ष्याः कति कति न गीर्वाणगणिताः मुखं बिन्दुं कृत्वा कुचयुगमधस्तस्य प्रददो हरार्धं ध्यायेद्यो हरमहिषि ते मन्मथकला स सद्यः संक्षोभं नयति वनिता इत्यपि लघु महान्तः पश्यन्तो वदति परमाह्लादलहरी भवानि त्वं दासे मयि वितरदृष्टिं सकरुणाम् इति स्तोतुं वाञ्छन् कथयति भवानि त्वमिति यः तदैव त्वं तस्मै दिशसि निजसायुज्यपदवीं मुकुन्द ब्रह्मेन्द्र स्फुटमकुटनीराजितपदां त्वया हृत्वा वामं वपुरपरितृप्तेन मनसा शरीरार्धं शम्भो अपरमपि शङ्के हृतमभूत् यदेतत्त्वद्रूपं सकलमरुणाभं त्रिनयनं कुचाभ्यामानम्रं कुटिलशशिचूडालमकुटं जगत्सूते धाता हरिरवति रुद्रक्षपयते तिरस्कुर्वन्नेतत् स्वमपि वपुरीशस्थिरयति सदा पूर्वः सर्वं तदिदमनुगृह्णाति च शिवः तवाज्ञामालम्ब्य क्षणचरितयोर्धूरतितयो विदधिरपि सम्मीलितदृशा महासंहारेऽस्मिन् विहरति सति त्वत्पतिरसौ।
ಹೋಗ್ಬಿಡಿ.
ಆಚಾರಿ ಅಜ್ಜಿ ಅವರು
ಇಲ್ಲಿ ಮಾತಾಡಿದ್ರೆ ಅವರು ಇದನ್ ಶ್ಲೋಕ ಹೇಳ್ತಾರಣ್ಣ, ಕೇಳಿಸಲ್ಲ.
ಅವರು ಬಂದು ಫಸ್ಟ್ ಪೂಜೆ ಮಾಡೋರು, ನಮಗ್ ಗೊತ್ತಿಲ್ಲ. ಅವ್ರು ಕಾಡಿಗೆ ಹೋಗ್ತಾರೆ, ಕಾಡಲ್ಲಿ ಚಾಮುಂಡಿ ದೇವ್ರಿದೆ ಅಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳೋರು.
ಹ್ಮ್. ಇಲ್ಲ ಅಮ್ಮ ಏನಂದ್ರೆ ಕೂಗಿದ್ರೆ ಕೇಳಿಸ್ಕೊತಾಳೇನೋ, ಅಮ್ಮ ಅಂತಂದ್ರೆ ಅವಳು ಕೇಳುತ್ತೆ ಅನ್ಸುತ್ತೆ. ನಾನ್ ಸುಮಾರು ಜನಕ್ಕೆ ಹೇಳಿದೀನಿ, ಸುಮಾರು ಜನಕ್ಕೆ ಆಗಿದೆ ಒಳ್ಳೇದು. ಯಾರ್ಯಾರು ಏನೇನ್ ಕೇಳ್ಕೊಂಡ್ ಬಂದಿಲ್ಲಿ ಕೆ ಇದ್ ಮಾಡ್ತಾರೆ, ಹೇಳಿದ ತಕ್ಷಣ ಅವಳು ಕೆಲಸ ಮಾಡ್ಕೊಟ್ಟಿರ್ತಾರೆ. ನಮ್ ಲೇಔಟ್ ಅಲ್ಲೇ ತುಂಬಾ ಜನಕ್ಕೆ ಇದು ಬೆನಿಫಿಟ್ ಆಗಿದೆ. ನಿಂಬೆ ಹಣ್ಣಿನ ದೀಪ ಹಚ್ತಾ ಇದ್ವಿ ಬಂದು ಶುಕ್ರವಾರ ಶುಕ್ರವಾರ ಫಸ್ಟ್ ಟೈಮ್ ಬಂದಾಗ ಫಸ್ಟ್ ಫ್ರೆಂಡ್ಸ್ಗಳೆಲ್ಲ ವಾಕಿಂಗ್ ಬಂದ್ವಿ.
ನಮ್ಮ
ಬಂದ್ರೆ ಇಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಒಬ್ರು ಫ್ರೆಂಡು. ಆದ್ರೆ ಸ್ನಾನ ಮಾಡಿರ್ಲಿಲ್ಲ ಯಾರು. ಆರ್ ಗಂಟೆಗೆ ಹೆಂಗೆ ದೇವಸ್ಥಾನ ಬೇಡ ಅಂದ್ಬಿಟ್ಟು ರೌಂಡ್ ಹೊಡಿತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ಇಲ್ಲಿ ಕಾಣಿಸ್ಬಿಡ್ತು, ದೇವಸ್ಥಾನದ ಹತ್ರಕ್ ಬಂದ್ ನಿಂತ್ಕೊಂಡ್ವಿ. ಆದ್ರೆ ನಮ್ ಮನೆಗೆ ಹೋಗಕ್ ದಾರಿ ಕಾಣಿಸ್ತಿರ್ಲಿಲ್ಲ, ಮನೆ ಕಾಣಿಸ್ತಿದೆ ದಾರಿ ಕಾಣಿಸ್ತಿಲ್ಲ, ಆ ರೀತಿ ಆಯ್ತು.
ದಾರಿ ಕಾಣಿಸ್ತಿಲ್ಲ.
ಅವಾಗಿಂದ ನಾವು ಇಲ್ಲಿ ತುಂಬಾ ಇದಿದೆ, ನಾವು ಬಂದು ಲಲಿತಾ ಸಹಸ್ರನಾಮ ಹೇಳೋಣ ಇಲ್ಲಿ ಅನ್ಕೊಂಡ್ವಿ. ಆದ್ರೆ ಇಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಒಂದೇ ಒಂದು ರು ಒಂದು ಗೂಡಲ್ಲಿ ಇದ್ದಂಗಿತ್ತು.
ಅವಾಗ ಶ್ರೀನಿವಾಸ್ ಸರ್ ಬಂದು ಇಲ್ಲಿ ಬ- ಈ ಕಟ್ಟಡ ಎಲ್ಲ ಮಾಡ್ಕೊಟ್ಟಿದ್ದವ್ರೆ. ಆದ್ರೂ ತುಂಬಾ ಪವರ್ಫುಲ್ ಅಮ್ಮ. ಒಂದ್ಸಲ ಅಮ್ಮ ಅಂತ ಕೂಗಿದ್ರೆ ಇವಳು ಕೇಳಿಸುತ್ತೇನೋ ಅನ್ನೋ ಹಾಗಿದೆ. ಮ- ಒಂದು ವನದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ, ಯಾರಿಗೂ ಯಾವ ಇದು ಜಂಜಾಟನೂ ಬೇಡ, ಶಬ್ದನೂ ಬೇಡ ಅಂತ. ನನ್ ಫ್ರೆಂಡ್ ಒಬ್ರು ಮ ಹಚ್ತಾ ಇದ್ರು, ಮಗ ಆಸ್ಟ್ರೇಲಿಯಾದಲ್ಲಿ ಹೋದ ಕೆಲ್ಸಕ್ಕೆ, ಇನ್ನೊಬ್ರಿಗೆ ಮಕ್ಳೇ ಆಗಿರ್ಲಿಲ್ಲ. ಒಂಬತ್ ವರ್ಷ ಆದ್ಮೇಲೆ ಅಯ್ಯೋ ಮಕ್ಳಾಗಿಲ್ಲ ಅಂತ ಬಂದ್ರು. ನಾವ್ ಹೀಗೆ ಸೌಂದರ್ಯ ಲಹರಿ ಸಪ್ತಾಹ ಮಾಡ್ತಾ ಇದ್ವಿ. ಅಮ್ಮ ಇದ್ದಾಳೆಲ್ಲ ಕೇಳ್ರಿ ಅಮ್ಮನ್ನ ಅಂತಂದ್ವಿ. ಅಮ್ಮ ಇಲ್ಲಿ ಇವ್ರಿಗೆ ಮಗಳಾಗಿಲ್ವಂತೆ, ಮಕ್ಳೇ ಆಗಿಲ್ಲ ಅಂತ ಹೇಳ್ತಿದಾರೆ ನೋಡಮ್ಮ ಅಂತ ಹೇಳಿದ್ರೆ, ಮುಂದಿನ ವರ್ಷ ಕರೆಕ್ಟ್ ಸೌಂದರ್ಯ ಲಹರಿ ಹೇಳೋ ಟೈಮ್ಗೆ ಅವಳಿಗೆ ಮಕ್ ಮಗು ಆಗಿದೆ. ಒಂದು ಶಿವರಾತ್ರಿ ದಿನ ಒಬ್ರು ಬಂದ್ರು, ಬಂದ್ಬಿಟ್ಟು ಶಿವರಾತ್ರಿ ಬೆಳಗು ರಾತ್ರಿ ಹೋಮ ಮಾಡಿದೀವಿ ಇಲ್ಲಿ.
ಒಂದ್ ಡೇ ಫುಲ್ಲು ಚೆನ್ನಾಗಿ ಫುಲ್ಲು ಎಲ್ಲ ಇದಾಕಿ
ಒಂದ್ ಫುಲ್ ಇದ್ರೊಳಗೆ.
ಇಲ್ಲಿ ತಮಗೆ ಗೊತ್ತಿಲ್ದಾರಂತ ಒಂದು ವಿಷಯ ಇದೆ ಇದರಲ್ಲಿ.
ಹ್ಮ್ ಹ್ಮ್
ಇಲ್ಲಿ ನೈಂಟಿ ಟೂ ಇಂದ ನಾವು ಕ್ರಷರ್ ಶುರು ಮಾಡಿದ್ದಿದ್ದು, ಗೌರ್ಮೆಂಟಿಂದ ಲೀಸಿಗೆ ತಗೊಂಡು ಈ ಜಾಗನ ಟೂ ತೌಸಂಡ್ ತನಕ ಆಪ್ರೇಟ್ ಮಾಡಿದ್ವಿ.
ಹ್ಮ್
ಆಮೇಲೆ ಶ್ರೀನಿವಾಸ್ ಅವ್ರಿಗೆ ಮಾರಿದ್ವಿ ಅದನ್ನು ನೈನ್ಟೀನ್ ನೈಂಟಿ ನೈನಲ್ಲಿ.
ಹ್ಮ್
ರಾತ್ರಿ ಇಲ್ಲೊಂದು ಹೆಂಗ್ಸಿದು, ವಯಸ್ಸಾಗಿದ್ದ ಹೆಂಗಸು, ರಾತ್ರಿ ಹೊತ್ತು ಸುಮಾರು ಏಳುವರೆ ಎಂಟು ಗಂಟೆ ಮೇಲೆ ಆಯಮ್ಮನ ಮೈ ಮೇಲೆ ಬಂದು ಪ್ರಶಾಂತವಾಗಿ ಕೂತ್ಕೊಂಡು
ಹ್ಮ್
ದೇವ್ರ ಹಾಡುಗಳು ಹೇಳ್ಕೊಂಡು ಕೂತಿರೋರು.
ಓ
ಅಷ್ಟು ಕತ್ಲಲ್ಲಿ.
ಕತ್ತಲಲ್ಲಿ ಅಲ್ಲ, ಅವಾಗೆಲ್ಲ ಲೈಟ್ಗಳಿತ್ತು ಇಲ್ಲಿ, ಕ್ರಷರ್ ಇತ್ತಲ್ಲ ಇಲ್ಲಿ.
ಆ, ಇಲ್ಲಿ ಯಾವುದು ಏನು ಫೆಸಿಲಿಟಿನೂ ಇಲ್ಲ ಅಲ್ವಾ? ಎಸ್, ಇಲ್ಲಿ ಒಳ್ಳೆ ಕಾಡಿದ್ದಂಗಿದೆ.
ನಾನು ಹೇಳ್ತಾ ತೊಂಬತ್ನಾಲ್ಕಲ್ಲಿ ಇದು ನಾವು ನಿಂತ್ಕೊಂಡು ನೋಡಿರುವಂಥದ್ದು.
ಅದೇನೆ ಕಾಡಿದ್ದಂಗಿದೆ ಸತ್ಯ ಫುಲ್ಲು.
ಇದು
ಹ್ಮ್
ನೈಂಟಿ ಫೋರ್ ನೀವು ಇನ್ನೂ ಬಂದೇ ಇರಲಿಲ್ಲ ಅವಾಗ.
ಇದು ಯಾವುದು ನಮಗೆ ಯಾರೋ ಹೇಳಿರೋದು ಕಿವಿ ಮೇಲೆ ಬಿದ್ದಿದ್ದ ಮಾತಲ್ಲ.
ಫುಲ್ಲು ಪ ಕಾಡಿದು.
ಹ್ಮ್ ನೋಡಿರೋದು.
ಇದಾದ ನಂತರ ನಾವೇ ಇಲ್ಲಿ ಬಂದು ನಿಂತ್ಕೊಂಡು, ನಾನು ತಮ್ಮವರೆಲ್ಲ ಇಲ್ಲಿ ನಿಂತ್ಕೊಂಡು ಇಲ್ಲಿ ನೋಡಿದ್ದೀವಿ. ಇಲ್ಲಿ ನಮಸ್ಕಾರ ಮಾಡಿದ್ಮೇಲೆ ಆಮೇಲೆ ಹಾಗೇನೆ ಅವ್ರು ಒಂದೆರಡು ನಿಮಿಷ ಒಂಥರ ಟ್ರಾನ್ಸಲ್ಲಿ ಕೂತಿರೋರು, ಆರಾಮಾಗಿರೋರು. ಒಂದು ವಯಸ್ಸಾಗಿರೋದೆ ಹೆಂಗಸು, ಇಲ್ಲೇ ಕೆಲಸ ಮಾಡ್ತಾಯಿದ್ರು, ಕಸ ಎಲ್ಲ ಗುಡಿಸ್ಕೊಂಡು ಮಾಡ್ಕೊಂಡೆಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಆ ಥರ ಆ ತಾಯಿ ಭಾಳ
ತುಂಬಾ ಪವರ್.
ಶಾಂತವಾಗಿದ್ದಾರೆ, ಅಷ್ಟೇ
ಹೌದು, ಹ್ಮ್ ಕೇಳಿದ್ದನ್ನ.
ಕೋಪ ಕೂಡ ಇದೆ. ಅವಾಗೆಲ್ಲನೂ ರಾತ್ರಿ ಹೊತ್ತು ಆನೆಗಳು ಬರೋದಿಲ್ಲ
ಹ್ಮ್ ಚಿರ್
ಹೌದು, ಆನೆ, ಹಾ ಆನೆ ಬರೋದು,
ನೀರು ಕುಡಿಯೋಕೆ.
ಚಿರತೆ ಕೂಡ ಬರ್ತಾ ಇತ್ತು ಈ ಕಡೆಯಿಂದ, ಇಲ್ಲೇ ಇದ್ರಲ್ಲಿ ಬರೋದು ಚಿರತೆ ಬರ್ತಾ ಇತ್ತು, ಕೆಳಗಡೆ ಕೂಡ ಬಂದಿತ್ತು ನಮ್ಮ ಇದ್ರಲ್ಲಿ.
ಆನೆ ಬರೋದು, ಆನೆಗಳು ಬರ್ತಾ ಇತ್ತು.
ಆನೆ ಎಲ್ಲಿ ತನಕ ಬರ್ತಿತ್ತು?
ಇಲ್ಲಿ ಕೇಳಿದ್ ನಿಮ್ದು ಬ್ರಿಡ್ಜ್ ತರ ಇದೆಯಲ್ಲ ಇಲ್ಲಿ, ಅಲ್ಲಿ ಬಂದು ನೀರೆಲ್ಲ ಕುಡ್ಕೊಂಡು ಇನ್ನು ಮುಂದೆ ಹೋಗಿ ಅಲ್ಲೆಲ್ಲ ಅವಾಗೆಲ್ಲ ಭತ್ತ ಎಲ್ಲ ಬೆಳೆಯೋರು, ಎಲ್ಲ ತುಳಿದ್ಬಿಟ್ಟು ಆಮೇಲೆ ವಾಪಸ್ ಹೋಗೋರು.
ಇದೆಲ್ಲ ಫುಲ್ ಆನೆಗಳೆಲ್ಲ ಓಡಾಡೋದು. ಫಾರೆಸ್ಟ್ ಇತ್ತಲ್ಲ.
ನಮಗೆ ರಾತ್ರಿ ಹೊತ್ತು ಒಂದ್ಸಲ ಆನೆ ಬರ್ಬೋದು ಅನ್ಕೊಂಡು ಮಿಷಿನ್ ಆನ್ ಮಾಡ್ಬಿಟ್ಟು ಇಲ್ಲೇ ಕೂತಿರ್ತಿದ್ವಿ, ಕೇಳಿಸ್ಕೊಂಡಕ್ಕೆ ಅದೆಲ್ಲ ಬರೋದು. ನೈಟ್ ಬೈನಾಕ್ಯುಲರ್ಸ್ ಇಟ್ಕೊಂಡು ಕೂತಿರ್ತಿದ್ವಿ ಇಲ್ಲೆಲ್ಲ. ಇಲ್ಲಿ ಹಿಂಗೆ ಸುಮಾರು ಇದು ಮೂವತ್ತು ವರ್ಷದ ಮಾತಿದೆ, ನೈಂಟಿ ಫೋರ್ ನೈಂಟಿ ಫೈವ್ ಅಲ್ಲಿ ಹೇಳ್ತಾ ಇರೋದು. ಮೂವತ್ತು ವರ್ಷಕ್ಕೂ ಇವತ್ತು ಬೆಂಗಳೂರು ಬೆಳೆದಿದೆ, ಬಟ್ ತಾಯಂತೂ ಆರಾಮಾಗಿ ಇಲ್ಲಿ ಹಾಗೆ ಇದ್ದಾರೆ.
ಹೌದು, ಇಲ್ಲೇ ಇದ್ದಾಳೆ, ಹಾಗೇ ಇದೆ, ಏನು
ಮಂಗಳಂ ಗುರುಶ್ರೀ.
ಅಲ್ಲ.
ಶಕ್ತಿ ಗಣಪತಿ ಶಾರದಾಂಬಿಕೆ ಶಂಕರಾಚಾರ್ಯರಿಗೆ.
ಎಲ್ಲರೂ ಭಕ್ತಾದಿಗಳೇ ಎಲ್ಲಾನು ಅಮ್ಮನವ್ರಿಗೆ ನೋಡಿಕೊಂಡು ಪೂಜೆ ಮಾಡ್ತಾ ಇರೋದು. ನಾವು ವಾರಕ್ಕೆ ಹದಿನೈದು ದಿವ್ಸಕ್ಕೋ ಬರ್ತೀವಿ ಅಷ್ಟೇ. ಇಲ್ಲಿನ ಜನನೇ ನೋಡಿ ಅಮ್ಮನ ಕರೆಸ್ಕೊಂಡೆಲ್ಲ ಪೂಜೆ ಮಾಡ್ತಾ ಇರೋದು. ಇನ್ನೂ ಹೆಚ್ಚು ಜನ ಬಂದು ಭಕ್ತಾದಿಗಳು ಬಂದು ಇಲ್ಲಿ ಎಲ್ಲರೂ ಸೇವೆ ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ತುಂಬ ಪವರ್ಫುಲ್ ಇದೆ ಅಮ್ಮ, ಬಂದು ದರ್ಶನ ಮಾಡಿಕೊಂಡು.
ಏನಿಲ್ಲ ಅಂದರೆ ಕನಿಷ್ಠ ಅಂತ ಹೇಳಿದ್ರು ಒಂದು ಮೂವತ್ತೆಂಟರಿಂದ ನಲವತ್ತು ವರ್ಷ ಆಗಿದೆ. ಅವಾಗಲಿಂದನೂ ಇಲ್ಲಿ ಅಮ್ಮನವರು ಸ್ಥಾಪನೆಗೊಂಡು ಪೂಜೆಗಳನ್ನ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಪ್ರತಿ ವರ್ಷ ಇಲ್ಲಿ ನವರಾತ್ರಿಯಲ್ಲಿ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ಅದಲ್ಲದಂತೆ ಶುಕ್ರವಾರ ದೇವರಿಗೆ ಅಮ್ಮನವ್ರಿಗೆ ಅಭಿಷೇಕ, ಅಲಂಕಾರ ಮತ್ತು ನವರಾತ್ರಿಯಲ್ಲಿ ಪ್ರತಿನಿತ್ಯ ಒಂದೊಂದು ಒಂದೊಂದು ಅಲಂಕಾರಗಳು ನಡೆಯುತ್ತೆ. ವಿಜಯದಶಮಿನ ಪ್ರತಿ ವಿಜಯದಶಮಿ ದಿನ ಚಂಡಿ ಹೋಮ ನಡೆಯುತ್ತೆ. ಅದಾದಂತೆ ಆಷಾಢ ಮಾಸದ ಶ್ರೀ ಚಾಮುಂಡೇಶ್ವರಿ ವರ್ಧಂತೋತ್ಸವದಲ್ಲಿ ಇಲ್ಲಿ ವಿಶೇಷವಾಗಿ ದೇವರಿಗೊಂದು ಹೋಮ ಹವನ ಪೂಜೆಗಳು ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಬಂದಿರತಕ್ಕಂಥವ್ರಿಗೆ ಎಲ್ಲವೂ ಕೂಡ ಅವರು ಕೇಳಿದ ಅನುಗ್ರಹಗಳು ಎಲ್ಲವೂ ಉಂಟಾಗಿದೆ. ಯಾರು ಮದುವೆ ಇಲ್ಲ ಅಂತ ಬಂದಿದ್ದಾರೋ ಅವರಿಗೆ ಮದುವೆ ಆಗಿದೆ. ಈ ವರ್ಷ ಬಂದು ಕೇಳ್ಕೊಂಡು ಹೋಗಿರ್ತಾರೆ. ಮುಂದಿನ ವರ್ಷ ಬರುವ ವರ್ಷದೊಳಗಾಗಿ ಅವರ ಲಗ್ನ ಪತ್ರಿಕೆ, ಅದರ ಜೊತೆ ದೇವರಿಗೆ ಮಡಲಕ್ಕಿ ಮತ್ತು ಸೀರೆ, ದೇವರಿಗೆ ತಾಳಿ ಈ ಥರ ತಗೊಂಡು ಕೊಟ್ಟು ದೇವರ ಅನುಗ್ರಹಕ್ಕೆ ಪಾತ್ರ ಆಗಿದ್ದಾರೆ. ಅದಲ್ಲದಂತೆ ಇಲ್ಲಿ ಕೆಳಗಡೆ ಡೌನಲ್ಲಿ ಒಂದು ಸುಮಾರು ಡೌನಲ್ಲಿ ಒಂದು ಆಲೋ ಬ್ಲಾಕ್ ಫ್ಯಾಕ್ಟ್ರಿ ಇತ್ತು. ಆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋದಕ್ಕೆ ಅಂತೇಳಿ ಬಿಜಾಪುರ ಹುಬ್ಳಿ ಕಡೆಯಿಂದ ಒಂದಿಬ್ಬರು ಬಂದು ಸೇರಿಕೊಂಡಿದ್ರು. ಅದರಲ್ಲಿ ಒಬ್ಬ ಅವರು ಹುಬ್ಳಿ ಕಡೆ ಅಥವಾ ಬಿಜಾಪುರದ ಕಡೆಯಲ್ಲಿ ಎಲ್ಲೋ ಹೋಗಿದ್ದಾರೆ ವಿಹಾರಕ್ಕೋಸ್ಕರ. ಅಲ್ಲಿ ಯಾರೂ ಇಲ್ಲದಿರುವಂಥ ಸ್ಥಳ, ಅಲ್ಲಿ ಒಬ್ಬರ ಮೇಲೆ ಒಬ್ಬರು ನಂಬಿಕೆ, ಇಬ್ಬರಿಗೂ ಈಜು ಬರೋದಿಲ್ಲ. ಒಬ್ಬರು ಬಾರೋ ಬಾರೋ ಅಂತ ಕರೆದು ಆತ ಅಲ್ಲಿ ಬಿದ್ದು ಬಾವಿ ಇದೆ. ಆ ಬಾವಿನಲ್ಲಿ ಈಜೋದಕ್ಕೆ ಹೋಗಿ ಇನ್ನೊಬ್ಬನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಆತನನ್ನು ಪಾರು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದೆಲ್ಲ ಆದ ನಂತರ ಆತ ಬಂದು ಇಲ್ಲಿ ಆಲೋ ಬ್ಲಾಕಲ್ಲಿ ಕೆಲಸ ಮಾಡ್ತಾಯಿದ್ದ. ಕೆಲಸ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದಂಥ ಒಂದು ಸಂದರ್ಭದಲ್ಲಿ ಒಂದು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಅಂತಹ ದಿವಸದಲ್ಲಿ ಆತ ಯಾರು ತೊಂದರೆಗೀಡಾಗಿದ್ದಾನೋ ಆತ ಅವನ ಆತ್ಮ ಇವನ ಮೇಲೆ ಬಂದು ತೊಂದರೆ ಕೊಡೋದಕ್ಕೆ ಉಂಟಾದಾಗ ಅಲ್ಲಿ ಮೂರ್ನಾಲ್ಕು ಜನ ಎಲ್ಲರೂ ಹಿಡಿಯೋದಕ್ಕೆ ಅವ್ರನ್ನ ಪ್ರಯತ್ನ ಪಟ್ಟಿದ್ದಾರೆ. ಅದು ಹಿಡಿಯೋದಕ್ಕಾಗದೇ ಇದ್ದಾಗ ಅಲ್ಲಿ ಷಣ್ಮುಗಮ್ ಅಂಥೇಳಿ ಆಪ್ರೇಟ್ರು ಕೆಲಸ ಮಾಡ್ತಾಯಿದ್ರು ಆಲೋ ಬ್ಲಾಕ್ ಫ್ಯಾಕ್ಟ್ರಿಯಲ್ಲಿ. ಅವರು ಇಲ್ಲಿ ಚಾಮುಂಡಮ್ಮನ ದೇವಸ್ಥಾನ ಕೀ, ಈ ದೇವಸ್ಥಾನದ ಕೀ ಇಲ್ಲಿ ಇಟ್ಟಿದ್ದಾರೆ, ನಡಿ ಇವನ್ನ ತೊಗೊಂಡೋಗಿ ದೇವಸ್ಥಾನದೊಳಗಡೆ ಕೂಡಿಸ್ಬಿಡೋಣ ಅಂತ ಹೇಳಿದ ಕೂಡಲೇ ಒಂದು ನಿಮಿಷದಲ್ಲಿ ಆ ಒಂದು ಆತ್ಮ ಇಳಿದು ಆತ ಮಾಮೂಲಿ ಸ್ಥಿತಿಗೆ ಬಂದು ಏನಾಯಿತು, ಯಾಕೆ ಎಲ್ಲರೂ ಈ ಥರ ನಿಂತಿದ್ದೀರಾ ಅಂತ ಕೇಳಿದಂಥ ಮಾತಿಗೆ ಅವಾಗ ಎಲ್ಲರೂ ಈ ಥರ ಈ ಥರ ಆಯಿತು ಅಂತ ಹೇಳಿದಂಥ ಸಂದರ್ಭದಲ್ಲಿ ಮಾರನೇ ದಿನ ಶುಕ್ರವಾರನೋ ಒಂದು ಆದಂಥ ಸಂದರ್ಭದಲ್ಲಿ ಅವರು ಬಂದು ದೇವರಿಗೆ ನಮಸ್ಕಾರ ಮಾಡಿ ದೇವರಿಗೆ ಅಭಿಷೇಕ ಆಗಿರ್ತಕ್ಕಂಥ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಸ್ಕೊಂಡು ಅವರು ಅವರು ಒಂದು ಒಂದೂವರೆ ವರ್ಷ ಇದೇ ಕಾಲದಲ್ಲಿ ಇದೇ ಸ್ಥಳದಲ್ಲಿ ಇದ್ದರು. ಯಾವತ್ತೂ ಕೂಡ ಅವರಿಗೆ ಆ ಒಂದು ರೀತಿಯಾದಂಥ ಮತ್ತೆ ಪುನಃ ಆಗಿದ್ದ ರೀತಿಯೇ ಇಲ್ಲ. ಅದಲ್ಲದಂತೆ ಇದೇ ಲೇಔಟ್ನಲ್ಲಿ ಒಬ್ಬರಿಗೆ ನನ್ನ ಮಗಳಿಗೆ ಮದುವೆಯಾಗಿಲ್ಲ, ಕೂದಲು ಕಡಿಮೆ ಇದೆ ಅಂತ ಹೇಳಿ ಬಂದಿದ್ದರು. ನಮ್ಮ ತಂದೆ ಇದ್ದಂಥ ಸಂದರ್ಭದಲ್ಲಿ ಅವರು ಹದಿನಾರು ವಾರ ಸಂಕಲ್ಪ ಮಾಡಿಕೊಂಡು ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನಪಟ್ಟು ದೀಪ ಹಚ್ತಾಯಿದ್ರು. ಅಷ್ಟರ ಒಳಗಾಗಿ ಅವರಿಗೆ ಮದುವೆ ಕೂಡ ಬಂತು. ಅದಾದ ನಂತರ ಒಂದು ವರ್ಷ ಅಥವಾ ಎರಡನೇ ವರ್ಷದಲ್ಲಿ ಅವರಿಗೆ ಅವಳಿ ಜವಳಿ ಮಕ್ಕಳಾಗಿದ್ದಾವೆ, ಅವರು ಕೂಡ ಇದ್ದಾರೆ. ಇದೇ ರೀತಿಯಾಗಿ ಇಲ್ಲಿ ಹದಿನೇಳು ವರ್ಷ ಮದುವೆ ಆದಂಥ ಹದಿನೇಳು ವರ್ಷ ಬಂದಂಥವ್ರಿಗೆ ಮಗುವಾಗಿರುವಂತಹದ್ದಿದೆ. ಹನ್ನೆರಡು ವರ್ಷ ಹತ್ತೆರಡು ವರ್ಷ ಆದರೂ ಮಗುವಾಗಿಲ್ಲ ಅಂತೇಳಿ ಬಂದಿರುವಂಥವ್ರಿಗೆ ಮಗುವಾಗಿರುವಂಥದ್ದಿದೆ. ನನಗೆ ಮಗುನೇ ಆಗೋದಿಲ್ಲ ಅಂಥೇಳಿ ಬಂದಂಥವರು ಬೇರೆ ಒಂದು ಮಗುನ ದತ್ತು ತೊಗೊಂಡಿದ್ರು. ಅವರು ಪ್ರತಿ ವರ್ಷ ಸಂಕಲ್ಪ ಮಾಡಿಕೊಂಡು ಪ್ರತಿ ವರ್ಷ ನವರಾತ್ರಿ ಟೈಮ್ಗೆ ಹೋಮಕ್ಕೆ ಪೂಜೆಗೆ ಬರ್ತಾಯಿದ್ರು. ಆ ರಕ್ಷೆಯನ್ನು ಪ್ರಸಾದವನ್ನು ಸ್ವೀಕಾರ ಮಾಡ್ತಾಯಿದ್ರು. ಅವರು ದತ್ತು ತಗೊಂಡು ಐದಾರು ವರ್ಷ ಮಗು ಒಂದನೇ ಕ್ಲಾಸು ಎರಡನೇ ಕ್ಲಾಸ್ಗೆ ಹೋದಂಥ ಸಂದರ್ಭದಲ್ಲಿ ಇವಾಗ ಅವ್ರಿಗೆ ಮಗುವಾಗಿದೆ. ಆ ಮಗುವಿನ ನಾಮಕರಣವನ್ನು ಕೂಡ ನಾವೇ ಮಾಡಿಕೊಟ್ಟಿದ್ದೀವಿ. ಹಾಗೆ ಯಾರ್ಯಾರು ಅವರವರು ಅನುಗ್ರಹಗಳಿಗೆ ಅವರ ಕೋರಿಕೆಗಳಿಗೆ ಅನುಗ್ರಹವಾಗಿ ಅಮ್ಮನವರು ದಯವನ್ನು ಪಾಲಿಸ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ನಿಂತ್ಕೊಂಡು ಅಮ್ಮ ಅಂತ ಹೇಳಿದ್ರೆ ಸಾಕು, ಆ ಅಮ್ಮನವ್ರಿಗೆ ಎಷ್ಟು ತುಂಬ ನಿನ್ನೆ ನಿನ್ನೆ ನಡೆದಂಥ ವಿಚಾರ. ಇಲ್ಲಿ ಎಲ್ಲ ಕೆಲಸ ಮುಗಿಸ್ದೆ, ಅಲ್ಲಿ ಒಂದು ಬೆಟ್ಟದ ನಲ್ಲಿ ಗಿಡವನ್ನು ತಂದು ಹಾಕಿದೆ, ಇಲ್ಲೆಲ್ಲ ಕೆಲಸ ಕ್ಲೀನಿಂಗ್ ಎಲ್ಲ ಮಾಡಿದೆ. ನನ್ನ ಕೈಲಿ ಆಗೋದಿಲ್ಲ ಬಿಡು ವರ್ಣ ಮಾಡ್ಕೊತಾನೆ ಅಂತಂದ್ಬಿಟ್ಟು ಆ ಬಾತ್ರೂಮ್ಗೆ ನೀರು ಕ್ಯೂರಿಂಗ್ ಮಾಡೋದಕ್ಕೆ ನೀರೆಲ್ಲ ಹಾಕಿದೆ. ವರ್ಣ ಇದನ್ನೆಲ್ಲ ಮಾಡ್ತಾನೆ ಬಿಡು ಅಂತಂದ್ಬಿಟ್ಟು ಇಲ್ಲಿಂದ ಮೇಲೆ ಹತ್ತಿ ನಾನು ಟೂ ವೀಲರ್ ಸ್ಟಾರ್ಟ್ ಮಾಡಿ ಆ ಗೇಟ್ ದಾಟಿಲ್ಲ, ಆಗಲೇ ಜೋರಾಗಿ ಮಳೆ ಬಂತು. ನನ್ನ ಕೆಲಸ ಆಯಿತು, ಇನ್ನು ವರ್ಣ ಮಾಡ್ಕೊತಾನೆ ಬಿಡು ಅಂತ ನಾನು ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಂಡು ಮುಂದಕ್ಕೆ ಹೋಗಿದ್ದು. ಆಲ್ರೆಡಿ ವರ್ಣ ತನ್ನ ಕೆಲಸವನ್ನು ಮುಗಿಸ್ಬಿಟ್ಟ.
ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನವನ್ನು ತಾವೆಲ್ಲ ನೋಡಿದ್ದೀರಿ. ಹಾಗೆಯೇ ಇನ್ನೊಂದು ಕೆಲವೇ ದಿನಗಳಲ್ಲಿ ನಾವು ಇನ್ನೊಂದು ಪ್ರಸಿದ್ಧವಾದ ಮತ್ತು ವಿಶೇಷವಾದ ದೇವಸ್ಥಾನವನ್ನು ತಮ್ಮ ಮುಂದೆ ತರುತ್ತಿದ್ದೇವೆ. ನಿರೀಕ್ಷಿಸಿ. ಧನ್ಯವಾದಗಳು.